ಸರ್, ಗ್ರೇಟರ್ ಬೆಂಗಳೂರು ಆಗ್ತಿರೋದು ಆನೇಕಲ್ ತಾಲೂಕು ಸಹ ರಾಜ್ಯಪಾಲ ಅಂಗೀಕಾರ ಆಗಿದೆ, ಅದ್ರ ಬಗ್ಗೆ ನಿಮ್ಮ
ಅದ್ರ ಬಗ್ಗೆ ಏನು ಹೇಳ್ತೀವಿ?
ರಾಜ್ಯಪಾಲರ ಅಂಕಿತ ಆಗಿದೆ. ಯಾವ್ಯಾವ ಪಂಚಾಯತಿಗಳು ಸೇರಿಸ್ಬೇಕು, ಯಾವ ನಗರಸಭೆ ಸೇರಿಸ್ಬೇಕು, ಯಾವ ಪುರಸಭೆ ಸೇರಬೇಕು, ಎಷ್ಟು ವ್ಯಾಪ್ತಿ ಬರಬೇಕು ಅಂತೇಳಿ ಮುಂದಿನ ದಿನಗಳಲ್ಲಿ ಅದಕ್ಕೆ ಸಮಿತಿ ಇದೆ, ಗ್ರೇಟರ್ ಬೆಂಗಳೂರು ಸಮಿತಿ ಇದೆ. ಆ ಸಮಿತಿನಲ್ಲಿ ಚರ್ಚೆ ಆಗ್ತದೆ. ಅದನ್ನೆಲ್ಲನೂ ಕೂಡ ಒಂದು ಹಂತಕ್ಕೆ ಬರಬೇಕು. ಇನ್ನೂ ಎಷ್ಟು BBMP ಬರಬೇಕು ಅಂತೇಳಿ ಇವತ್ತು 4-5 ಮಾಡಬೇಕು ಅಂತ ಒಂದು ತೀರ್ಮಾನ ಸರ್ಕಾರದಿದೆ. ಸೊ ರಾಜ್ಯಪಾಲರು ಒಂದು ಕ್ಲಾರಿಫಿಕೇಷನ್ಸ್ ಎಲ್ಲ ಕೇಳಿದರು. ಆ ಕ್ಲಾರಿಫಿಕೇಷನ್ನ ಇವತ್ತು ಸರ್ಕಾರ ಕೊಟ್ಟಿದೆ. ಈಗ ರಾಜ್ಯಪಾಲರು ಕೂಡ ಅಂಕಿತ ಹಾಕಿದ್ದಾರೆ. ಮುಂದಿನ ದಿನಗಳಲ್ಲಿ ಅದರ ರೂಪುರೇಷೆಗಳನ್ನು ಕ್ಲೀನಾಗಿ ಎಷ್ಟು ಸೇರಬೇಕು, ಎಷ್ಟು BBMPನಲ್ಲಿ ಎಷ್ಟು ಸದಸ್ಯರಿರಬೇಕು, ವಾರ್ಡ್ಗೆ ಎಷ್ಟು ಜನ ಇರಬೇಕು, ಎಷ್ಟು ಪಾಪ್ಯುಲೇಷನ್ ಇರಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಮುಂದಿನ ದಿನಗಳಲ್ಲಿ ತೀರ್ಮಾನ ಆಗ್ತದೆ. ಅದಕ್ಕೆ ಇನ್ನೂ ಒಂದು 4-5 ತಿಂಗಳು 6 ತಿಂಗಳು ಆಗ್ತದೆ.
ಆನೇಕಲ್ ತಾಲೂಕು ಫುಲ್ ಗ್ರೇಟರ್ ಬೆಂಗಳೂರು
ಆಗುವಂಥ ಅವಕಾಶ ಇದೆ. ಇನ್ನೂ ಅದ್ರ ಬಗ್ಗೆ ಕ್ಲಾರಿಟಿ ಇಲ್ಲ.
ನಿಮ್ಮ ಒಪ್ಪಿಗೆ.